ನೀವು ಅವ್ರನ್ನ ದೇವ್ರು ಮಾಡ್ಕೊಂಡ್ರೆ ದೇವ್ರು ನಿಮ್ಮನ್ನ ಕಾಪಾಡಕ್ ಬರ್ತಾರ ಅಂತ ತೋರಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ.
ಅವನ ಲೆವೆಲ್.
ಆಫೀಸರ್ ಅವನು ಕರಪ್ಟ್.
Mr ಸುಜಯ್ ಕುಮಾರ್ ಅವರ, 2 ತಿಂಗಳ ಹಿಂದೆ ನಿಮ್ಮ ಜೊತೆ ನಾನು ಮಾತಾಡಿದ್ದೆ. ಹೊಸ ವರ್ಷದ ಒಡೆ ಮುಗಿಸ್ಬಿಡ್ತೀವಿ ಸರ್ ಅಂತಂದ್ರಿ. ಬೇಕು ಅನ್ನೋ ಲಂಚ ಕೊಟ್ಟೆ ಬರಬೇಕು ಅನ್ನೋದು ಗೊತ್ತಿದೆ. ಮತ್ತೆ ಅಲ್ಲೂ ಕೊಡ್ಬೇಕು, ಇಲ್ಲೂ ಕಲೆಕ್ಷನ್ ಮಾಡಿದ್ದು ಅಲ್ಲೂ ಕೂಡ ಕೊಡ್ಬೇಕು. ಯಾಕೆ ಬೇಕ್ರಿ Mr ಸುಜಯ್ ಕುಮಾರ್ ಅವರೇ? GT ದೇವೇಗೌಡರು ಏನಾದರೂ ಹೇಳಿದ್ರಾ ಮಾಡಬೇಡಿ ಅಂತ? ಒಂದು ಮಾತಾರು ಹೇಳಿ. ಅದೇನಿದ್ರೆ ನಾನು ಕೂಡ ಅವ್ರನ್ನ ಕೇಳ್ತೀನಿ. ನಂಗೆ ತುಂಬ ಕ್ಲೋಸ್ ಇದ್ದಾರೆ ಅವರು. ಎಲೆಕ್ಷನ್ನ ತುಂಬ ಓಡಾಡಿದ್ದೆ ನಾನು. ಯಾರು ಫೋನ್ ಮಾಡಿದ್ರು ನಿಮಗೆ ಮಾಡಬೇಡಿ ಅಂತ? ಯಾರು ಫೋನ್ ಮಾಡಿದ್ರು ಜನ ಸಾಯಲಿ, ಅವ್ರು ನೀರು ಕೊಡಿ ಇಲ್ಲದೆ ಸಾಯಲಿ ಅಂತ ಯಾರು ಫೋನ್ ಮಾಡಿದ್ರು ನಿಮಗೆ? GT ದೇವೇಗೌಡರು ಹೇಳಿದ್ರ? ಅವ್ರ ಕ್ಷೇತ್ರ ಇದು.
Here you can come before us and compromise the matter. If I go before the courts, there is no compromise. Either there is suspension or direction. ಎರಡಕ್ಕೆ ರೆಡಿ ಇರಬೇಕು.
ಹಾಂ,
ಗೊತ್ತಿದೆ, ಡಿಸೆಂಬರ್ ಅಷ್ಟರಲ್ಲಿ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಅದು STP ಇದು ಆ ಮಷಿನ್ ಯಾವುದು ಸಿಕ್ಕಿಲ್ಲ, ಹಾಗಾಗಿ ಬಂದಿಲ್ಲ.
ಸೊ ಇದು ನಾವು ಲೀಗಲ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಬೆಟರು. ಈಗ ನಾನು ವಾಟ್ಸಪ್ ಮಾಡ್ತಾ ಇದ್ದೀನಿ, CEO ಸುಜಯ್ ಕುಮಾರ್ ಅಂತ.
ಕಳಿಸಿ, ಈಗಲೇ ಕಳಿಸಿ, ಲೊಕೇಶನ್ ಕಳಿಸಿ. ಹಾಂ,
ಸರ್
ಸರ್, ಶ್ರೀ ಮಾತಾಡೋದು ರೈಟ್ ನ್ಯೂಸಿಂದ.
ಹೇಳಿ ಸರ್.
ಸರ್, ನೀವು ಅದೇ ಒಂದು 12, 12:30ಗೆಲ್ಲ ಕಾಲ್ ಮಾಡಿ ಅಂತ ಹೇಳಿದ್ರಿ.
ಸರ್, ಅದು ಏನು ಗೊತ್ತಾ, ನಾನು ಕೇಳಿಕೊಂಡೆ, ವಿಚಾರ ಮುಟ್ಟಿಸ್ದೆ.
ಹ್ಞೂ.
ಅದು ರೋಡ್ ಕಟಿಂಗ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವರು ಮಷಿನ್ ಹುಡುಕ್ತಿದ್ರಂತೆ. ಅವ್ರ ಮಷಿನ್ ಬಂತಂತೆ, ಅದು ಯಾವುದೋ ಒಂದು ಡಿವೈಸ್ ಇರಲಿಲ್ಲ. ಸೊ ಹಾಗಾಗಿ ಆ ಡಿವೈಸ್ನ ತರಿಸ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹಾಂ,
ಅಟ್ ಎನಿ ಕಾಸ್ಟ್ ಈ ತಿಂಗಳು 31 ಲಕ್ಷ ಕ್ಲೇಮ್ ಮಾಡಿಸ್ಕೊಡ್ತೀನಿ.
ಓಕೆ. ಹಾಂ,
ನಾನು ಪರ್ಸ್ನಲಾಗಿ ತೊಗೊಂಡು ಅದು ನಂಗೆ ಗೊತ್ತಿಲ್ಲ ಸರ್.
2025ರಲ್ಲಿ ಮುಗಿಸುತ್ತಾ?
ನಾನು ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇದ್ದೀನಿ,
ಆಯಿತು ಸರ್, ನೀವು ಪ್ರಾಮಿಸ್ ಮಾಡಿದಿರಿ 2025 ಮುಗಿಯೋದ್ರೊಳಗಡೆ ನೀರು ಬರುತ್ತೆ ಇಲ್ಲಿ ಸಾರ್ವಜನಿಕರಿಗೆ ಅಷ್ಟೇ ಸರ್.
ಮಾಡಿಸ್ಕೊಡ್ತೀನಿ,
ಆಯಿತು ಸರ್, ನೀವು ಪ್ರಾಮಿಸ್ ಮಾಡಿದಿರಿ 2025 ಮುಗಿಯೋದ್ರೊಳಗಡೆ ನೀರು ಬರುತ್ತೆ ಇಲ್ಲಿ ಸಾರ್ವಜನಿಕರಿಗೆ ಅಷ್ಟೇ ಸರ್.
ಮಾಡಿಸ್ಕೊಡ್ತೀನಿ,
ಆಯಿತು ಸರ್, ನೀವು ಪ್ರಾಮಿಸ್ ಮಾಡಿದಿರಿ 2025 ಮುಗಿಯೋದ್ರೊಳಗಡೆ ನೀರು ಬರುತ್ತೆ ಇಲ್ಲಿ ಸಾರ್ವಜನಿಕರಿಗೆ ಅಷ್ಟೇ ಸರ್.
ಮಾಡಿಸ್ಕೊಡ್ತೀನಿ.
ಕೆಲವರೆಲ್ಲ ಪಾಪ ಕೇಳಿ ಕೇಳಿ ಸಾಕಾಗಿ ಟ್ಯಾಂಕರ್ಲ ಅವರೇ ಓಡಿಸ್ಕೋತಾ ಇದಾರೆ.
ಇವರು ನಾವು ಫೋನ್ ಮಾಡಿ ಹೇಳ್ದಾಗ ಸ್ಪಾಟಿಗೆ ಬರೋದಂತೆ, ಫೋನ್ ಮಾಡಿ ಹೇಳ್ದಾಗ ಕರೆಸ್ಪಾಂಡ್ ಮಾಡಿ ಕಾನ್ಫರೆನ್ಸ್ ಆಗೋದಂತೆ, ಇನ್ನೆಲ್ಲಾ ದಿವಸ ಮಲಗಿರ್ತಾರಂತೆ.
ಮಾಡ್ಕದಂತೆ. ಅಲ್ಲಿಗೆ ಒಂದು 500 ಮೀಟರ್ ಇದೆಯಲ್ಲ, ಅಲ್ಲಿಗೆ ನೀರು ಸಪ್ಲೈ ಆಗಬೇಕು.
ಇದು ಗೌರ್ಮೆಂಟ್ ನಡೀತಾ ಇರೋ ಬೋಗಾದಿ ಪಟ್ಟಣ ಪಂಚಾಯಿತಿಯಲ್ಲಿ ನಡೀತಾ ಇರೋ ಒಂದು ದುರ್ದೈವ.
ಇದನ್ನಲ್ಲಿ ರೋಡಿಂದ ಡಿಗ್ ಮಾಡ್ಕೊಂಡು ಹೋಗಬೇಕು. ಆ ಡಿಗ್ ಮಾಡೋಕ್ಕೆ ಮಿಷನ್ ಸಿಗ್ತಾ ಇಲ್ಲ ಅಂತ ಸುಜಯ್ ಅವರು ಹೇಳ್ತಾ ಇದ್ದಾರೆ. GT Deve Gowda ಅದೇನು ತರಿಸ್ಕೊಟ್ಬಿಟ್ರೆ, ಇಲ್ಲ ಅಂದ್ರೆ ಆಗಲ್ಲ ಅಂದ್ರೆ ಇದೇನು ಅಂತ ಫೋಟೋ ಕಳಿಸಿ, ಅದು ಯಾವುದು ಮಿಷನ್ ತರಿಸ್ಬಿಡವ ಆ ಕಡೆ.
ಇದೇ ಪೈಪ್ನ ತೆಗೆದು ಆ ಕಡೆ ಕನೆಕ್ಟಿವಿಟಿ ಮಾಡ್ತಾರೆ. ನಾನು ಪದೇ ಪದೇ ಹೇಳಿದ್ದೀನಿ, 2.5 ವರ್ಷ 3 ವರ್ಷ ಅಂತಂದ್ರೆ ಇನ್ನು ಕಡಿಮೆ ಟೈಮ್ ಪೀರಿಯಡ್ ಅಲ್ಲ. ನಾವೇ ಅಡ್ವೊಕೇಟ್ಸು ರೂಟ್ ಲೆವೆಲ್ಗೆ ಇಳಿಯೋ ಥರ ಪರಿಸ್ಥಿತಿ ಇವ್ರು ಮಾಡ್ತಿದ್ದಾರೆ ಅಂತಂದ್ರೆ ಇದೇನು ಅಮೆರಿಕನ ಸ್ವಾಮಿ? ಇವರು JDS ಕಾರ್ಯಕರ್ತರುಗಳು ಬಂದ್ರೆ ಮನೆ ಬಾಗ್ಲಿಗೆ ಹೋಗಿ ಕಾಯ್ಕೊಂಡು ತಿನ್ಕೊಂಡು ಮನೆ ಬಾಗ್ಲು, ಮನೆ ಒಳಗೂ ಸೇರ್ಸಲ್ಲ, ಮನೆ ಬಾಗ್ಲ ಹತ್ರ ಇದು ಮಾಡಿ ಕೆಲಸ ಮಾಡ್ತೀರಾ, ನಾವು ನಿಮ್ಮ ಆಫೀಸ್ಗಳಿಗೆ ಅಳಿಬೇಕಾ? ನೀವು ಬೀದಿ ಬೀದಿಲಿ ಬಂದು ನೀರಿದೆಯಾ ವ್ಯವಸ್ಥೆ ಇದೆಯಾ ಕೇಳಬೇಕು, ಇಲ್ಲ ಸ್ಟಾಫ್ಗಳನ್ನ ಕಳಿಸ್ಬೇಕು, ನೇಮಕಾತಿ ಮಾಡಬೇಕು. ಹೇಗಾಗಿದೆ ಅಂತಂದ್ರೆ ದುಡ್ಡಿರೋರ್ಗೆ ಮನೆ ಹಾಕ್ತಾ ಇದೀರಾ ಅಂತ ಅಂದಂಗೆ ಆಯ್ತು.
ಬ್ರದರ್,
ಸರ್, ಈಗ ನೋಡಿ, ಪಟ್ಟಣ ಪಂಚಾಯತಿಗೆ ಹೋಗಿದ್ವಿ. ಅಲ್ಲಿ CEO ಅವ್ರಿಗೂ ಫೋನ್ ಮಾಡಿದ್ವಿ, ಮತ್ತು ಇವ್ರು ಯಾರು ಇಂಜಿನಿಯರ್ ಮೇಡಮ್ ಅವ್ರಿಗೂ ಫೋನ್ ಮಾಡಿದ್ವಿ. ಮೇಡಮ್ 10 ನಿಮಿಷ ಬರ್ತೀನಂದ್ರು, ಅಲ್ಲೂ ಕಾದ್ವಿ. ನಮಗೇನು ಕೆಲಸ ಕಾರ್ಯ ಇಲ್ಲ ಅಂತಲ್ಲ, ಇಲ್ಲೇನು ಮೂಲಭೂತ ಸೌಕರ್ಯಗಳಿಲ್ಲ.
ಅಂದ್ರೆ ಅವ್ರ ಇಂಟೆನ್ಷನ್ ಮಾಡಲೇಬಾರ್ದು ಅಂತಾರೆ, ಇವ್ರು ಹಂಗೆ ಸಾಯ್ಲಿ ಅಂತನಾ?
ಅವ್ರ ಇಂಟೆನ್ಷನ್ ಇದನ್ನ ನೋಡ್ತಿದ್ರೆ ಮಾಡಲೇಬಾರ್ದು ಅಂತಿದೆ.
ಓಕೆ, ಹಂಗೆ ಸಾಯ್ಬಿಡ್ಲಿ ಅಂತಾರೆ. ಹಾಂ ಹಾಂ ಹ್ಞೂ
ಹಂಗೆ ಜನರು ಹಿಂಗೆ ಸತ್ತೋಗ್ಬೇಕು, ಬರೀ ವೋಟ್ ಮಾತ್ರ ಹಾಕ್ಬೇಕು ಅವ್ರಿಗೆ.
ಜೀವನ ಪೂರ್ತಿ ಹಿಂಗೆ ನೀರು, ಇನ್ನೊಂದು ಮೂಲಭೂತ ಸೌಕರ್ಯ ಇಲ್ಲದೆ ಸತ್ತೋಗ್ಬೇಕು ಅನ್ನಂಗೆ ಇದೆ. ಇವ್ರು ಹೇಳಿದ್ರು, ಹೆಲ್ತ್ ಇನ್ಸ್ಪೆಕ್ಟರ್ ಹೇಳಿದ್ರು ಇಲ್ಲಿ ಸ್ಪಾಟ್ಗೆ ಬರ್ತೀನಿ ಅಂತ. ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿಲ್ಲ.
ಸುಜಯ್ ಅವರು ಹೇಳಿದ್ರು ಕಳಿಸ್ತೀನಿ,
ಸುಜಯ್ ಅವರೇ ಕಳಿಸ್ತೀನಿ ಅಂತ ಹೇಳಿದ್ರು, ಫೋನಲ್ಲಿ ಹೇಳಿದ್ರು. ಮತ್ ನಮಗೂ ಈಗೇನ್ ನಾವು ಕೆಲಸ ಇದೆ, ಮಧ್ಯಾಹ್ನ ಕೋರ್ಟ್ ಇದೆ. ಇಲ್ಲಿ ನೋಡಿದ್ರೆ ಇಲ್ಲಿ ನಾವು ಕಾಯ್ಕೊಂಡು ನಿಂತ್ಕೋಬೇಕು. ನಮಗೆ ಹೆಂಗ್ ಆಗ್ತಿದೆ ಅಂದ್ರೆ ಇನ್ನು ಸಾಮಾನ್ಯ ಜನರಿಗೆ ಎಷ್ಟು ತೊಂದರೆ ಆಗ್ತಿರ್ಬೇಡ, ಒಂಚೂರು ಯೋಚನೆ ಮಾಡ್ಬೇಕು ಇವರು.
ಎಸ್, Mr ಸುಜಯ್ ಕುಮಾರ್ ಅವರ, 2 ತಿಂಗಳ ಹಿಂದೆ ನಿಮ್ಮ ಜೊತೆ ನಾನು ಮಾತಾಡಿದ್ದೆ. ಹೊಸ ವರ್ಷದ ಒಡೆ ಮುಗಿಸ್ಬಿಡ್ತೀವಿ ಸರ್ ಅಂತಂದ್ರಿ. ಯಾರು ಫೋನ್ ಮಾಡಿದ್ರು ನಿಮಗೆ ಮಾಡಬೇಡಿ ಅಂತ? ಯಾರು ಫೋನ್ ಮಾಡಿದ್ರು ಜನ ಸಾಯಲಿ, ಅವ್ರು ನೀರು ಕೊಡಿ ಇಲ್ಲದೆ ಸಾಯಲಿ ಅಂತ ಯಾರು ಫೋನ್ ಮಾಡಿದ್ರು ನಿಮಗೆ? GT ದೇವೇಗೌಡರು ಹೇಳಿದ್ರ? ಅವ್ರ ಕ್ಷೇತ್ರ ಇದು. ಯಾಕೆ ಅವ್ರು ಪದೇ ಪದೇ ಅವ್ರ ಹೆಸರು ಹೇಳ್ತೀರಿ ಅಂದರೆ, ಇಲ್ಲಿಗೆ ಯಾವುದೇ ಅಧಿಕಾರಿ ಈ ಕ್ಷೇತ್ರ ಬರಬೇಕು ಅಂದರೆ GT ದೇವೇಗೌಡರು ಸೈನ್ ಇಲ್ಲದೆ ಯಾರು ಬರೋಕ್ಕಾಗಲ್ಲ. ಇದು ಎಲ್ಲರೂ ಕೂಡ ಗೊತ್ತಿರೋಂಥ ವಿಷಯ. ಆ ಕ್ಷೇತ್ರದಲ್ಲಿ ಆ MLAನೇ ಅವ್ರ CM.
ಆಮೇಲೆ ಏನಾಗ್ಬಿಟ್ಟಿದೆ, ಇಲ್ಲಿ ಹಲವಾರು ತಿಳಿದಿರೋರು, ವಿವೇಕಿಗಳು, ಅವಿವೇಕಿಗಳು, ಎಜುಕೇಟೆಡು, ಇಲ್ಲಿಟ್ರೇಟ್ಸು ಎಲ್ಲ ಏನು ಮಾಡ್ಬಿಟ್ಟಿದ್ದಾರೆ, ಜಾಲರ ಹೊಡೆದು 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 ಕ್ಯಾಲಿಬರ್ ಇರುವಂತಹ ಒಬ್ಬ ನಾರ್ಮಲ್ ಇಂಡಿವಿಜುವಲ್ ಮತ್ತು ಅಡ್ವೊಕೇಟಿಗೆ ಇರೋ ಪವರು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಈಗ ಹಲವಾರು ಎಲ್ಲ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ. ಈಗ ಎಲ್ಲಾರು ಹೋಗಿ ನೀವು ಜಾಲರ ಹೊಡೆದ್ರೆ ತಲೆ ಇಲ್ದಿರೋರ್ಗೆ ಏನೋ ಅವ್ರಿಗೆ ಡಮ್ಮಿಯಾಗಿ ವೀಕ್ನೆಸ್ ಆಗಿ ತಿಳ್ಕೊತಾರೆ. ಈಗ ನಾನೇನು ಹೇಳಕ್ ಇಷ್ಟ ಅಲ್ಲ, ನಾನೇನು ಹೇಳಕ್ ಇಷ್ಟಪಡ್ತೀನಂದ್ರೆ, ಸುಜಯ್ ಕುಮಾರ್ CEO ಆಗಿ ಬಂದು 8 ತಿಂಗಳಾಯ್ತು.
ನೋಡೋಣ, ಏನಿಲ್ಲ.
ಸೌಮ್ಯ ಅಂತ ಇಂಜಿನಿಯರ್ ಅವರು, ಇದಕ್ಕೆಲ್ಲ ಇಂಜಿನಿಯರ್ ಅವರೇ. ಪುನೀತ್ ಅಂತ ಹೆಲ್ತ್ ಇನ್ಸ್ಪೆಕ್ಟ್ರು, ವೆಂಕಟೇಶ್ ಅನ್ನೋರಿಗೆ ಕಾಂಟ್ರಾಕ್ಟ್ ಆಗಿತ್ತು ಅಂತ ಹೇಳಿದ್ರು. ನೀವಿಷ್ಟೆಲ್ಲ ನೋಡಿದ್ರು ಮಾಡ್ತಾ ಇಲ್ಲ ಅಂತಂದ್ರೆ ಯಾರ್ದಾದ್ರೂ ಪಾಲಿಟಿಕಲ್ ಕುಮ್ಮಕ್ಕ ಅಥವಾ ಮಾಡಬಾರ್ದು ಇವ್ರಿಗೆ ನೀರು, ನಾವೇನಾರು ರೆಸಾರ್ಟ್ ಕಟ್ತಿದೀವ, ಬಾರ್ ಕಟ್ತಿದೀವ, ಅಥವಾ ಮತ್ತೊಬ್ಬ ಏನಾರು ಮಾಡ್ತಾ ಇದೀವ?
ಅಷ್ಟೇ. ಜನಗಳಿಗೆ ಕುಡಿಯೋ ನೀರು ಕೊಡಿ ಅಂತ ಹೇಳ್ತಾ ಇದೀವಿ.
ಬೇಸಿಕ್ ಮೂಲಭೂತ ಫೆಸಿಲಿಟಿ ಕೇಳ್ತಾ ಇದೀವಿ. ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಎಂಡಾರ್ಸ್ ಮಾಡ್ಕೊಡಿ. ಎದುರುಗಡೆ ಬಂದ್ರೆ ಬೆಣ್ಣೆ ಮೇಲೆ ಕೂದಲು ತೆಗಿಯೋ ಮಾತು ಅಥವಾ ಸಾಫ್ಟ್ ಆಗಿ ಸ್ವೀಟ್ ಲೈಸ್ ಹೇಳೋ ಮಾತು, ಅದನ್ನೆಲ್ಲ ಎಲ್ಲ ಮಾಡ್ತಾರೆ.
ಗೊತ್ತಾಯ್ತು.
ನೇರವಾಗಿ ಫೇಸ್ ಮಾಡಿ. ಈಗ ಹೈಕೋರ್ಟು ಕಾನೂನು ಎಲ್ಲ ನಮ್ಗೇನು ಗೊತ್ತಿಲ್ಲದೆ ಇಲ್ಲ, ನಾವೇನು we are not in the streets to fight before justice. ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಈಗ ಏನಾದ್ರು ಬಗೆಹರಿಲಿಲ್ಲ ಅಂತಂದ್ರೆ will straightly point to your seats, get you transferred or do what is necessary, file writ petitions before the honourable High Court, get you the directions to do the necessary. ಅವಾಗ ನೀವು ಜಾಲರ ಹೊಡಿತಿದ್ರಲ್ಲ, ಅವರೆಲ್ಲ ಬಂದು ನಿಮ್ಗೆ ಕಾಪಾಡ್ತಾರ, ಕೈ ಹಿಡ್ಕತಾರ, ಕಾಲು ಹಿಡಿತೀರ, ಅವಾಗ ಗೊತ್ತಾಗೋಯ್ತದೆ ನಮಗೆ.
ಯಾವ ಅಧಿಕಾರಿ ಬೇರೆ ಕಡೆ ಆಫೀಸ್ಗೆ ಹೋಗ್ಬೇಕು ಅನ್ನೋ ಲಂಚ ಕೊಟ್ಟೆ ಬರಬೇಕು ಅನ್ನೋದು ಗೊತ್ತಿದೆ. ಮತ್ತೆ ಅಲ್ಲೂ ಕೊಡ್ಬೇಕು, ಇಲ್ಲೂ ಕಲೆಕ್ಷನ್ ಮಾಡಿದ್ದು ಅಲ್ಲೂ ಕೂಡ ಕೊಡ್ಬೇಕು. ಯಾಕೆ ಬೇಕ್ರಿ Mr ಸುಜಯ್ ಕುಮಾರ್ ಅವರೇ? GT ದೇವೇಗೌಡರು ಏನಾದರೂ ಹೇಳಿದ್ರಾ ಮಾಡಬೇಡಿ ಅಂತ? ಒಂದು ಮಾತಾರು ಹೇಳಿ. ಅದೇನಿದ್ರೆ ನಾನು ಕೂಡ ಅವ್ರನ್ನ ಕೇಳ್ತೀನಿ. ನಂಗೆ ತುಂಬ ಕ್ಲೋಸ್ ಇದ್ದಾರೆ ಅವರು. ಎಲೆಕ್ಷನ್ನ ತುಂಬ ಓಡಾಡಿದ್ದೆ ನಾನು. ಹಾಗಂತ ಪಬ್ಲಿಕ್ ಕಂಪ್ಲೇಂಟ್ ಮಾಡಿದ್ರೆ ಏನು ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ.
ಇಲ್ಲಿ ಸಾಮಾನ್ಯವಾಗಿ ನಾವು ಗ್ರಾಮಸ್ಥರಾಗೂ ಇಳಿತಾ ಇದ್ದೀನಿ, ಮೇಯ್ನ್ ಆಗಿ ಅಡ್ವೊಕೇಟ್ ಇನ್ ಕೆಪಾಸಿಟಿಯಲ್ಲಿ ಇಳಿತಾ ಇರೋದು.
ಎನಿವೇಸ್, ಅಡ್ವೊಕೇಟ್ ಆಗು ಇಳಿತಾರೆ.
ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ನಾವು ಇಲ್ಲಿ ಬರೀ ಕೇಳ್ತಾ ಇರೋದು ನೀರಿಗೆ, ಕೊಡ್ಲಿಲ್ಲ ಅಥವಾ ಮಾಡ್ಲಿಲ್ಲ ಅಂತಂದ್ರೆ ನಾವು ಯಾವ ಹಂತಕ್ಕೆ ತೊಗೊಂಡೋದ್ರು ಬಿಡಲ್ಲ, ಯಾವ ಹಂತಕ್ಕೆ ಹೋದ್ರೂ ಬಿಡಲ್ಲ. ಹೆಂಗ್ ಬಗ್ಗಿಸ್ಕೊಳ್ಬೇಕು, ಕಾನೂನು ರೀತಿಯಲ್ಲಿ ಬಗ್ಗಿಸ್ತೀವಿ. ಅದನ್ನ ನೆಕ್ಸ್ಟ್ ಅಪಾಲಜಿ ನೀವು ಕೇಳೋಕ್ಕಾಗಲ್ಲ ಕಾನೂನಲ್ಲಿ ಬಂತು ಅಂದ್ರೆ. Here you can come before us and compromise the matter. If I go before the courts, there is no compromise. Either there is suspension or direction. ಎರಡಕ್ಕೆ ರೆಡಿ ಇರಬೇಕಾಯ್ತದೆ.
ಎಸ್, ಓಕೆನಾ? ಸೊ ಇದು ಮಾತುಗಳಿನಲ್ಲಿ ಏನು ನೀರಿಗೋಸ್ಕರ ಹಾಹಾಕಾರ ಹೋರಾಡ್ತಾ ಇದ್ದಾರೆ. ಇನ್ನೇನು ಬಿಸಿಲು ಬಂತು, ಬೇಸಿಗೆಗಾಲ ಬಂತು, ಎಲ್ಲಿ ಹೋಗ್ತಾರೆ? ಎಷ್ಟು ದಿನಕ್ಕೆ ಎಷ್ಟು ಸಲ ನೀರು ಬಿಡ್ತಾ ಇದಾರೆ? ಇಲ್ಲ ಎರಡು ಎಷ್ಟು ದಿನಕ್ಕೆ ಒಂದ್ಸಲ ನೀರು ಬಿಡ್ತಾ ಇದಾರೆ?
ಸರ್, ಇಲ್ಲಿ ಎಲ್ಲ ನೀರೇ ಬಿಡ್ತಿ, ನೀರೇ ಇಲ್ಲ.
ನೀರೇ ಇಲ್ಲ ಸರ್.
ಕೆಲವು ಪ್ರಾಂತ್ಯಗಳಿಗೆ ನೀರು.
ಮತ್ತೆ ಹೆಂಗೆ ಬದುಕೋದು ಹೆಂಗೆ ಇಲ್ಲಿ?
ಅದೇ ಟ್ಯಾಂಕರ್ ತಂದು ನೀರು ಹಾಕ್ಸ್ಕೊಂಡು.
ಅವ್ರವ್ರು ಬೋರ್ ಹಾಕೋತಾರೆ, ಅವ್ರವ್ರು ನೀರ್ ಹಾಕೊಳ್ತಾರೆ, ಒಬ್ರು ಟ್ಯಾಂಕರ್ ಇಂದ ಮಾಡ್ತಾರೆ, ಸಾಕಾಗೋಯ್ತು.
ಹೌದಾ? ಹ್ಮ್ ನೋಡಿ ನೋಡಿ ಸಾಕಾಗಿ ಅವರೇ ಹಾಕೊಳಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಒಂದು ಖಾತೆ ಕಂದಾಯ ಅಪ್ರೂವಲ್ ಮಾಡೋದಕ್ಕೆ bench to bench, table to table ಅಲ್ಸಿಸ್ತಾರೆ ಗ್ರಾಮಸ್ಥರಿಗೆ. ಅಲ್ಲಿದೆ ಲಾಗಿನ್ನು, ಇವತ್ತು ಸರ್ವರ್ ಇಲ್ಲ, ಸರ್ವರ್ ಇದ್ರು ಸರ್ವರ್ ಇಲ್ಲ.
ಹ್ಮ್ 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 ಹ್ಮ್
ಬೇಕಾಗಿರೋ ಅಧಿಕಾರಿಗಳಿಗೆ ಮನೆಗೆ ತಗೊಂಡೋಗಿ ಕೊಡ್ತೀರಾ ಖಾತೆ ಕಂದಾಯಗಳನ್ನ? ನೀರ್ನು ಹಂಗೆ ಮಾಡಿ. ಯಾಕೆ ನೀರ್ ಕೇಳ್ತಾ ಇರೋದು ಅಧಿಕಾರ ಅಲ್ವಾ?
ಎಸ್, ಫೋನ್ ಮಾಡಿ ಇವಾಗ, ಫೋನ್ ಮಾಡಿ, ಇನ್ನೊಂದ್ಸಲ ಫೋನ್ ಮಾಡಿ. ಸೊ 30 ನಿಮಿಷ ಆಗಿದೆ ಬಂದು, ಅವ್ರು 15 ನಿಮಿಷ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ವೇಟ್ ಮಾಡ್ತಾ ಇದ್ದೀವಿ. ಮೈಸೂರಲ್ಲಿ ಅನೇಕ ಸಮಸ್ಯೆಗಳಿದೆ ರೀ, ಸುಮಾರಿದೆ ಈ ಥರದ್ದು, ಸುಮಾರಿದೆ. ಬಾಸು, ನಮ್ಮ ಬಾಸು, ನಮ್ಮ ಗುರುಗಳು, ಮುಂದಿನ ದೊಡ್ಡ ದೊಡ್ಡ CM ಏನೋ ಹೇಳ್ತಾರಲ್ಲ ನಮ್ಮ MLAಗಳಿಗೆ, ಅವ್ರ ಫಾಲೋವರ್ಸ್ ಎಲ್ಲ ಎಲ್ಲೋದ್ರಪ್ಪ, ಅವರು ಕೂಡ ನೋಡಿ ನಿಮ್ಮ ಅಣ್ಣವ್ರಿಗೆ ನಿಮ್ಮ ಬಾಸ್ಗೆ ಕಳಿಸಿ. ಆಮೇಲೆ BJP ಅವ್ರು ಯಾರಾದರೂ ಈ ಕಾರ್ಯಕ್ರಮ ನೋಡ್ತಿರಲ್ಲ, ಅವ್ರು ಕೂಡ ಕಳಿಸಿ.
ಕಾಲ್ ಪಿಕ್ ಮಾಡಲ್ಲ.
ಪ್ರಾಬ್ಲಮ್ ಏನೋ ಸಾಲ್ವ್ ಆಗ್ಬೇಕಷ್ಟೇ, ಜನ ಕುಡಿಯೋ ನೀರು ಬರಬೇಕು. ಹಾಂ
ಹೇಳಿ ಸರ್.
ನಾವು ಸ್ಪಾಟ್ ಅಲ್ಲೇ ಇದೀವಿ ಈಗ.
ಸರ್,
ಆಗ್ಲಿ ಆಗ್ಲಿ, ಕಳಿಸ್ಕೊಡ್ತೇನೆ, ಬರ್ತಾರೆ
ಸರ್ ನಾನು ರೈಟ್ ನ್ಯೂಸಿಂದ ಮಾತಾಡೋ ಸರ್, ನಿಮ್ಮೊಟ್ಟಿಗೆ ನಾನು ಮಾತಾಡಿದ್ದೆ, ನೆನಪಿದ್ಯಾ?
ಅಲ್ಲಲ್ಲ, ಒಂದ್ ನಿಮಿಷ ಈಗ.
ಸರ್. ಗೊತ್ತಿದೆ, ಡಿಸೆಂಬರ್ ಅಷ್ಟರಲ್ಲಿ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿದ್ದೆ.
ಹಾಂ
ಅದು STP ಇದು ಆ ಮಷಿನ್ ಯಾವ್ದು ಸಿಕ್ಕಿಲ್ಲ, ಹಾಗಾಗಿ ಬಂದಿಲ್ಲ.
ಹ್ಞೂ
ಆಯ್ತಾ? ಈಗ ಅವ್ರನ್ನ ಹೆಲ್ತ್ ಇನ್ಸ್ಪೆಕ್ಟರ್ ಕಳಿಸ್ತಾ ಇದೀನಿ ಸರ್, ಸ್ಪಾಟ್ ಅಲ್ಲಿ ಬರ್ತಾರೆ, ಅಲ್ಲೇ
ಸರ್, ಮೆಷಿನ್ನೇ
ಅಲ್ಲ, ಲೈವ್ ಲೊಕೇಶನ್ ನಾ ಕಳ್ಸಿರ್ತೀನಿ, ಅವ್ರು ಬಂದು ನೋಡ್ಕೊಂಡು ಹೋಗಕ್ಕೆ
ಮಾತಾಡಿ ಅವ್ರು.
ಸರ್, ಈಗ ಮೆಷಿನ್ ಸಿಕ್ಕಿಲ್ಲ ಅಂತಂದರೆ ಅದೇನು ಫೋಟೋ
ಹೇಳಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಪ್ಲೀಸ್ ಸರ್.
ಕಳಿಸಿ ಸರ್, ನೋಡೋಣ ಅದು ಯಾವುದು.
ಹಲೋ, ಅಲ್ಲಿಯೇ ಬರ್ತಾರೆ, ಅವರೇ ಮಾತಾಡ್ತಾರೆ.
ಹಾಂ ಹಾಂ
ಇಲ್ಲ, ಇವಾಗ ಹೊರಟಿದ್ದಾರೆ ಅನ್ಸುತ್ತೆ, ಮೇ ಬಿ ಒಂದು 10 ನಿಮಿಷ ಬರ್ತಾರೆ. ನಾನು ಮಾನಿಟರ್ ಮಾಡ್ತಾ ಇದ್ದೀನಿ.
news ಮಾಡಿ ಹೋಯ್ತಾರನ್ನ ಬನ್ನಿ ಸರ್, ತಲೆಗೆಡ್ಸ್ಕೊಂಡು.
ಸರ್, ಆ್ಯಕ್ಚುಲಿ ನಾನು ತುಂಬ ಸಲ ನಿಮ್ಮ ಜೊತೆ ಮಾತಾಡಿ, ನೀವು ಪ್ರಾಮಿಸ್ ಮಾಡಿದ್ರಿ ಸಿಗುತ್ತೆ ಅಂತ, ಸಿಕ್ಕಿಲ್ಲ ಅಂತ ಅವತ್ತೇ ಹೇಳಿದಿದ್ರೆ ಅವತ್ತೇ ಏನಾದ್ರು ಒಂದು ಮಾಡ್ಬೋದಾಗಿತ್ತಲ್ಲ ಸರ್.
ನಾನು ಕೇಳಿಸ್ಕೊಳ್ಳಿ ಸರ್.
ಯಾರಿಗಾದ್ರು CMಗೆ ಏನಾದರೂ ಹೇಳ್ಬೇಕಾ, ಇಲ್ಲ GT ದೇವೇಗೌಡರಿಗೆ ಏನಾದರೂ ಹೇಳ್ಬೇಕಾ?
ಸರ್, ನಾನು ಅವತ್ತಿಂದ ಅದನ್ನೇ ಹೇಳ್ತಾ ಇದೀನಿ. ಒಂದ್ ಕೆಲಸ ಸರ್, ಇನ್ನೊಬ್ರು ಕಡೆಯಿಂದ ಯಾರೋ ಕಡೆ ಫೋನ್ ಮಾಡ್ಸಿದ್ರು, ಅವತ್ತು ಕೂಡ ಅದೇ ಮಿಷಿನ್ ಸಿಕ್ಕಿಲ್ಲ ಅಂತಾನೆ ಹೇಳ್ದೆ. ಅಟ್ಲೀಸ್ಟ್ ಇವಾಗ ಸಿಕ್ಕರೆ ಈಗಲೂ ಕೆಲಸ ಮಾಡ್ಸಿ ಸರ್. ಅದೇನಿದೆ ಪೇಮೆಂಟ್ ನಾನು ಮಾಡ್ಸಿಸ್ತೀನಿ, ನಥಿಂಗ್ ಟು ವರಿ
ಇಲ್ಲ, ಪೇಮೆಂಟ್ ಬಿಡಿ. ಪೇಮೆಂಟ್ ನಾ ಏನು ಹೇಳೋದು ಒಂದ್ 2 ನಿಮಿಷ ತಾಳ್ಮೆ ಕೇಳಿ. ನಾನು ಹೇಳ್ತಾ ಇರೋದು ಅಲ್ಲ, ಒಂದ್ ನಿಮಿಷ ಇರಿ.
ಸರ್. ಈಗ ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಕೇಳಿಸ್ಕೊಳ್ಳಿ ಸರ್.
ನಾನು ನಿಮ್ಮ ಹತ್ರ ನಾನು ಹೇಳಿ.
ಹಲೋ, ನಾನು ಒಂಚೂರು ಔಟ್ ಆಫ್ ಸ್ಟೇಷನ್ ಇದ್ದೀನಿ, ಇಲ್ಲ ಅಂದ್ರೆ ನಾನೇ ಅಟೆಂಡ್, ನಾನೇ ಅಲ್ಲಿ ಬರ್ತಾ ಇದ್ದೆ.
ರಜೆ ಹಾಕಿದ್ದೀರಾ?
ಅವ್ರನ್ನ ಕಳ್ಸಿದೀನಿ ನನ್ನ ಪರವಾಗಿ, ಅವ್ರು ಬರ್ತಾ ಇದಾರೆ.
ಅಲ್ಲ, ಲೀವಲ್ಲಿ ಇದ್ದೀರಾ ನೀವು?
ಲೀವಾ?
ದಯವಿಟ್ಟು ಕೇಳಿಸ್ಕೊಳ್ಳಿ, ಅಲ್ಲಿ ಬರ್ತಾ ಇದಾರೆ, ಅವ್ರು ಕ್ಲಾರಿಟಿ ಕೊಡ್ತಾರೆ, ಮಾತಾಡಿ
ಅಲ್ಲ, ನಿಮ್ದನ್ನ ನಾನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ರೋಸತ್ತ ನಾವು ಲಾಸ್ಟ್ ಸ್ಟೆಪ್ ಬಂದಿರೋದು ಫೀಲ್ಡ್ಗೆ ಸರ್.
ಸರ್. ರೋಸ ತೋಗಿಲ್ಲ, ಬೇರೆಯವ್ರ ಕೆಲ್ಸ ಕೇಳಿಸ್ಕೊಳ್ಳಿ. ಬೇರೆಯವ್ರದ್ದು ಯಾವ 2 ವರ್ಷ 2 ವರ್ಷ ಆಯ್ತು, 3 ವರ್ಷ ಆಯ್ತು ಅಂತ ಹೇಳ್ತೀರಲ್ಲ, ನಾನ್ ಬಂದ್ಮೇಲಿಂದ ನಾನು ಕ್ಲಾರಿಟಿ ತಗೊಂಡು ಅಟೆಂಡ್ ಮಾಡ್ತಾ ಇದೀನಿ.
ಸರ್, ನೀವು 8 ತಿಂಗಳಿಂದ ಬಂದಿದ್ದೀರಲ್ಲ, ಏನ್ ಮಾಡಿದ್ದೀರಾ? 8 ತಿಂಗಳಿಂದ ಬಂದಿದ್ದೀರಲ್ಲ, ಏನ್ ಮಾಡಿದ್ದೀರಾ ಹೇಳಿ
ಏನ್ 8 ತಿಂಗಳಲ್ಲ, 7 ತಿಂಗಳ, ಏನ್ ಬೇಕು ಅದು ಪ್ರತಿಯೊಂದನ್ನು ಕೂಡ ಸ್ಟೆಪ್ಸ್ ತಗೊಂಡಿದೀವಿ.
ಸರ್? ನಾವು ಈಗ ಒಂದ್ ಕೆಲಸ ಮಾಡಿ, ಲೊಕೇಶನ್ ಕಳ್ಸಿ ಹೋಗಿರ್ತೀನಿ.
ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ ಅದು. ಈಗ ಬರ್ತಾರೆ ತಾಳಿ ರಿತಿಕ್ ಅವರೇ, ಕೇಳಿಸ್ಕೊಳ್ಳಿ.
ನೀವು ಲೀಗಲ್ ಆಗೇ ಮೂವ್ ಮಾಡ್ಬೇಕು ಅಂದ್ರೆ ಸುಜಯ್ ಅವ್ರನ್ನ ಲೀಗಲ್ ಆಗೇ ಹೋಗ್ತೀನಿ ಬಿಡಿ.
ರಿತಿಕ್ ಅವರೇ, ರಿತಿಕ್ ಅವರೇ ಕೇಳಿಸ್ಕೊಳ್ಳಿ, ಬರ್ತಾ ಇದಾರೆ ಈಗ, 10 ನಿಮಿಷ ವೇಟ್ ಮಾಡಿ.
ಎಸ್, ಇದು ಸುಜಯ್ ಅವರು ಮಾತಾಡಿರುವಂಥದ್ದು. 30 ನಿಮಿಷಗಳಾದ್ರೂ ಕೂಡ ಇನ್ನೂ ಬಂದಿಲ್ಲ, ಬಿಸಿಲಲ್ಲಿ ನಾವು ಕೂಡ ಕಾಯ್ತಾ ಇದ್ದೀವಿ.
ಈಗ ಲೊಕೇಶನ್ ಹಾಕ್ಬಿಟ್ಟು ಸುಜಯ್ ಅವರಿಗೆ ವಾಟ್ಸಾಪಲ್ಲಿ ಕಳ್ಸಿರ್ತೀನಿ ಸರ್. ಲೊಕೇಶನ್ ಹಾಕ್ಬಿಟ್ಟು ಅದನ್ನ ನಾವ್ ಏನೇನ್ ಮಾಡಿದ್ವಿ ಅದ್ರದ್ದೊಂದು ಸೆಟ್ ನಾನು ಲೊಕೇಶನ್ ಹಾಕಿ ಕಳ್ಸಿರ್ತೀನಿ. It's their duty to come and survey the spot. ನಾವಿಲ್ಲಿ ಬಿಸಿಲಲ್ಲಿ ನಾವು ಮಾಡಕ್ ಕೆಲಸ ಇಲ್ದಂಗೆ ಬಂದು ನಾವು ಮಾಡಕ್ ಕಾಯಕ್ಕಾಗ್ತಾ ಇಲ್ಲ.
ನಾವು ಕಾಯ್ಕೊಂಡು ಬಂದು ಕೆಲಸ ಮಾಡ್ಬಿಟ್ಟು ಹೋಗ್ಲಿ ಅಷ್ಟೇ, ಬಂದು ಕೆಲಸ ಮಾಡ್ಬಿಟ್ಟು ನಮ್ಗೊಂದು ಫೋಟೋ ಕಳಿಸ್ಕೊಡ್ಲಿ.
ಅವ್ರಿಗೇನೋ ಕಚೇರಿಗಳಿಗೆ ಅಲ್ಲ ಹಾಕ್ತಾರೆ ಇಲ್ಲ ಹಾಕ್ತಾರೆ, ಹೋಗ್ತಾ ಇರ್ತಾರೆ ಮಾಡ್ತಾರೆ ಅಂದ್ಬಿಟ್ಟು ನಮಗ್ ಕಾರ್ಯ ಕೆಲಸಗಳಿರಲ್ವಾ?
ಬನ್ನಿ.
ನಾವು ಅಡ್ವೊಕೇಟ್ಸು, ನ್ಯಾಯವಾದಿಗಳು.
ನ್ಯಾಯವಾದಿಗಳು we argue before the courts to seek justice.
ರೀ, ಕುಡಿಯೋ ನೀರು ಕೊಡಿ ಅಂತ ಬೀದಿಲಿ ನಿಂತ್ಕೊಂಡು ಬಾಯ್ ಬಡ್ಕೊಳಂಗಾಯ್ತಲ್ರಿ ಪರಿಸ್ಥಿತಿ. ಯಾವ್ದ್ರಿ ಇದು?
ಇದು ಫೈನಲ್ ಆಟ, ಇದು ಫೈನಲ್ ಸ್ಟೆಪ್ಪು.
ಯಾರು ಹೇಳಿರೋದು ಇವ್ರಿಗೆಲ್ಲ? ಮೆಷಿನ್ ಇಲ್ಲ, ಯಾವ್ದ್ರಿ ಮೆಷಿನ್ ಅದು? ಯಾವ್ದ್ರಿ ಮೆಷಿನ್? ಎಲ್ಲೂ ಇಲ್ದಿರೋ ಮೆಷಿನ್ ಇದು ಒಂದೇನಾ ಫಸ್ಟ್ ಇರೋದು?
ಈಗ ಏನಾಗ್ಬಿಟ್ಟಿದೆ, ಇವನ್ಗಿಂತ ಮೇಲ್ಗಡೆಗೆ ಹೋಗ್ತೀವಾ, ಅಲ್ಲೂ grass root level ಇಂದ
ಅಲ್ಲ, ಅವ್ನಿಗೆಲ್ಲ ಸುಜಯ್ ಅವ್ರಿಗೆ ಏನಾದ್ರು ದುಡ್ಡು ಗಿಡ್ಡು ಏನಾದ್ರು ಲಂಚನ ಬೇಕಾದ್ರೆ ಕೇಳಿ ಬೇಕಾದ್ರೆ ಕಲೆಕ್ಷನ್ ಮಾಡಿ ಕೊಟ್ಬಿಡೋಣ.
ಅಲ್ಲ. ಅದನ್ನೇ ಈಗ ನಾನು ಈಗ ಏನಾಗ್ಬಿಟ್ಟಿದೆ, ಎಲ್ಲ ಫ್ಲೆಕ್ಸಲ್ಲಿ ಕೂತಿರೋರು ದೇವ್ರುಗಳಾದ್ರೆ, ಬೇರೆಯವರು ಮತ್ತೊಬ್ರು ಚೇಲ ಹೊಡಿಯೋರು ಜಾಲರ ಹೊಡಿಯೋರು ದೇವ್ರುಗಳಾದ್ರೆ, ಕಾನೂನು ಕಲ್ತು ನ್ಯಾಯ ಒದಗಿಸ್ಕೊಳ್ಳೋ ನ್ಯಾಯವಾದಿಗಳು ನಾವೇನು ಮತ್ತೆ?
ಒಂದು ಬೋರ್ಡ್ ಹಾಕ್ಬಿಟ್ಟು ಇವ್ರಿಗೆ ಲಂಚ ಬೇಕಾಗಿದೆ ಅಂದ್ಬಿಟ್ಟು ಒಂದು ಅನೌನ್ಸ್ ಮಾಡೋಣ.
ನೀವು ಅವ್ರನ್ನ ದೇವ್ರು ಮಾಡ್ಕೊಂಡ್ರೆ ದೇವ್ರು ನಿಮ್ಮನ್ನ ಕಾಪಾಡಕ್ ಬರ್ತಾರ ಅಂತ ತೋರಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಯಾವ ರೀತಿ ಕಾನೂನು ಹೋರಾಟ ಮಾಡಬೇಕು ಅದನ್ನ ಮಾಡ್ತೀನಿ ಕ್ಯಾಲಿಬರಲ್ಲಿ.
ಓಕೆ
ಏನು ಫಸ್ಟ್ ಟೈಮ್ news ಮಾಡ್ತಿಲ್ಲ ಅಥವಾ ಫಸ್ಟ್ ಟೈಮ್ ಪಬ್ಲಿಸಿಟಿಗೋಸ್ಕರ ಬಂದಿಲ್ಲ. ನನ್ನ ನ್ಯೂಸ್ಗಳೇನು, ನಾನು ಯಾವ್ಯಾವ ರೀತಿ ಕೆಪಾಸಿಟಿ ಇದೆ, ನಾನು ಏನೇನು ಮಾಡಿದ್ದೀನಿ ಎಲ್ಲ news ಚಾನಲಲ್ಲಿ ರೆಕಾರ್ಡ್ ಇದೆ, ವಿತ್ ರೆಕಾರ್ಡು.
ಓಕೆ
ನಾನು ಹೇಳ್ತಾ ಇರೋದು ಇಷ್ಟೇ, ಮಾಡೋಕ್ಕಾಗ್ಲಿಲ್ವಾ ನಾನು ನೆಕ್ಸ್ಟ್ ಏನು ಸ್ಟೆಪ್ ಮಾಡ್ಬೇಕು ಮಾಡ್ತೀನಿ.
ಎಸ್ ಸುಜಯ್ ಅವರೇ, ಅದು ಯಾವುದೋ ಮಿಷಿನ್ ಒಂದು ಫೋಟೋ ಗಿಟೋ ಅಂತ ಕಳಿಸಿ, ಅದೇನಿದನ್ನ ಅರೇಂಜ್ ಮಾಡ್ಸೋಣ. ನಿಮ್ಮ ಕೈಲಿ ಆಗಲ್ಲ ಅಂತಂದ್ರೆ ಹೇಳಿ, ಅಥವಾ ಯಾರಾದರೂ ನಿಮಗೆ ಮಾಡಬೇಡಿ ಅಂತ ಹೇಳಿದರೆ ದಯವಿಟ್ಟು ಅದನ್ನು ಕೂಡ ಹೇಳಿ, ಕಿವಿಲಿ ಹೇಳಿ ಗುಟ್ಟಾಗಿ. ಹಾಂ, ಸೊ ಅದನ್ನ ನಾನು ನೆಕ್ಸ್ಟ್ ನೋಡುವ, ಓಕೆನಾ?
ಅಲ್ಲ, ಇವ್ರಿಗೆ ಯಾವ ರೀತಿ ಅಡಾಸಿಟಿ ಇದೆ ಅಂದರೆ, ನಾವು ಕಾಲಲ್ಲಿ ಮಾತಾಡಿದ್ರು ನಾವು ಬರ್ತೀವಿ ಮಾಡ್ತೀವಿ ಬರ್ತೀವಿ ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ ಅಂತಂದ್ರೆ ಇವ್ರು ಇನ್ನೂ ಬಂದಿಲ್ಲ.
ಹಾಂ, ಇನ್ನು ಮಿಷಿನ್ ತರಿಸ್ತೀನಿ ಅಂತೇನೆ ಹೇಳ್ತಿದಾರಲ್ಲ ಇವರು, ಈಗೇನು ಬಂದ್ರೆ ಇವ್ನು ದೊಡ್ಡ ರೋಗ? ಹಾಂ,
ಏನಾಗ್ಬಿಟ್ಟಿದೆ ಈಗ, ಇವ್ರ ಅಪ್ಪಂಗೆ ಹೇಳಕ್ ಹೋಗ್ತೀವಿ ಅಂತ ಅಂದ್ರೆ ನೆಕ್ಸ್ಟ್ ಲೆವೆಲ್ ಆಫೀಸರ್ ಅವನು ಕರಪ್ಟ್, ಅವನ ಲೆವೆಲ್ ಆಫೀಸರ್ ಅವನು ಕರಪ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಾವು ಲೀಗಲ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಬೆಟರು.
ಓಕೆ
ಸಣ್ಣವನಿಂದ ದೊಡ್ಡವನ್ ತನಕ ಹೋದ್ರು ಅದೇ ಬಂಡವಾಳ ಆಯಿತು ಅಂತಂದ್ರೆ ನಾವೇನು ಮಾಡ್ಬೇಕು ಅದನ್ನ ಮಾಡೋಣ.
ಫೈನ್, ಆಯಿತು. ಈಗ ಬರಲಿ, ಬಂದು ನಮ್ಗೆ ಕಾಲ್ ಮಾಡಲಿ ಇವರು, ನಾವು ಹೊರಡೋಣ.
ಅಲ್ಲ, ಇದನ್ನ ನಾವು ಲೊಕೇಶನ್ ಕಳಿಸ್ಬಿಡ್ತಾ ಇದೀವಿ, wrightnews ಮುಖೇನ ಇದನ್ನ ಪಬ್ಲಿಷ್ ಮಾಡ್ತಾ ಇದ್ದೀನಿ.
ಆಯ್ತು, ಹಾಂ, ತಗೊಳ್ಳಿ, ಇಲ್ಲಿ
ಏನಂತಂದ್ರೆ ಇಲ್ಲ ಲೊಕೇಶನ್ ತಗೊಂಡು ಈಗ ನಾನು ವಾಟ್ಸಪ್ ಮಾಡ್ತಾ ಇದ್ದೀನಿ, CO Sujay Kumar ಅಂತ.
ಕಳಿಸಿ, ಕಳಿಸಿ, ಈಗಲೇ ಕಳಿಸಿ, ಲೊಕೇಶನ್ ಕಳಿಸಿ. ಹಾಂ,
ನಾನು ಅವಾಗ ಬಂದೆ ಈಗ ಬಂದೆ ಅಂತ ಸಬೂಬ್ಗಳು ಹೇಳ್ತಾರಲ್ಲ CO Sujay,
ಅಂದರೆ ಈತ ಸಂಬಳ ತಗೊಂಡು ಕೆಲಸ ಮಾಡ್ತಿಲ್ಲ ಅನ್ನೋದೇ ಆದರೆ ಇವನು ಏನು, ಇವನು ಮಾನ ಮರ್ಯಾದಿಲ್ವಾ ನಮಗೆ ಅಂತ? ಇಲ್ಲ, ಇಷ್ಟು ಜನಗಳ ಸಿಟ್ಟು ನಾವು ಒಬ್ಬರೇ ಹಾಕೊಂಡಾಗ ನಮಗೂ ಆಕ್ರೋಶ ಬರುತ್ತೆ ರೀ, ನಾವು ಮನುಷ್ಯರೇ ಅಲ್ವಾ? ಕುಡಿಯೋ ನೀರು ಕೇಳ್ತಾ ಇದಾರೆ ಅವರು.
ಕಳ್ಸಿ.
ಹಾಂ, ಕೆಲವರೆಲ್ಲ ಪಾಪ ಕೇಳಿ ಕೇಳಿ ಸಾಕಾಗಿ ಟ್ಯಾಂಕರ್ಲ ಅವರೇ ಹೊಡ್ಸ್ಕೋತಾ ಇದಾರೆ.
ಇವರು ನಾವು ಫೋನ್ ಮಾಡಿ ಹೇಳ್ದಾಗ ಸ್ಪಾಟಿಗೆ ಬರೋದಂತೆ, ಫೋನ್ ಮಾಡಿ ಹೇಳ್ದಾಗ ಕರೆಸ್ಪಾಂಡ್ ಮಾಡಿ ಕಾನ್ಫರೆನ್ಸ್ ಆಗೋದಂತೆ, ಇನ್ನೆಲ್ಲ ದಿವಸ ಮಲಗಿರ್ತಾರಂತೆ ಆಫೀಸಲ್ಲಿ.
ಹಾಂ ಹಾಂ ಹಾಕದಂತೆ.
ಇದು ಗೌರ್ಮೆಂಟ್ ನಡೀತಾ ಇರೋ ಬೋಗಾದಿ ಪಟ್ಟಣ ಪಂಚಾಯಿತಿಯಲ್ಲಿ ನಡೀತಾ ಇರೋ ಒಂದು ದುರ್ದೈವ.
ಓಕೆ, ಒಂದು ಔಟ್ ಆಫ್ ಸ್ಟೇಷನ್ ಅಂತಂದ್ರು ಅದನ್ನ ಲೀವಲ್ಲಿ ಇದ್ದೀರಾ ಇಲ್ಲ ಸುಮ್ಮನೆ ಹೋಗಿದ್ದೀರಾ ನೋಡ್ಬೇಕು.
ಇವರು ಅಲ್ಲ, ಅದನ್ನ ನಾನು ರಿಜಿಸ್ಟ್ರಿಗೂ RTL apply ಮಾಡ್ತಾ ಹೋಗ್ತೀನಿ. ಈಗೆಲ್ಲ ಏನಾಗ್ಬಿಡ್ತದೆ, ಬಾಸ್ ಕಳ್ಳಾದ್ರೂ ಇವರು ಕಳ್ಳರೆ ಆಯ್ತಾರೆ, ಸ್ಟಾಫ್ಗಳು ಕಳ್ರೆ, ಸ್ಟಾಫ್ಗಳು ಕಳ್ರೆ ಅಂದ್ರೆ FDAನು ಕಳ್ರೆ, FDA ಕಳ್ರೆ, ಕ್ಲರ್ಕ್ನು ಕಳ್ರೆ. ಕಳ್ಳಂಗೊಬ್ಬ ಬಾಸ್ ಕಳ್ಳ, ಅವನಿಗೊಬ್ಬ ಇನ್ನೊಬ್ಬ ಇನ್ನೊಬ್ಬ ಕಳ್ಳ.
ಎಸ್,
Till today it's been 2 years I have not come before the office, not made any news like this. After all these issues I have come before the spot to make news. ಇವತ್ತು ಆಗಿಲ್ವಾ ನನಗೆ ಗೊತ್ತು ಏನು ಮಾಡ್ತೀನಿ, ಕಾನೂನು ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಓಕೆ, ಸೊ ಜನಗಳ ಮೇಲೆ ಯಾಕೆ ಎಷ್ಟೊಂದು ಸಿಟ್ಟು, ಆಕ್ರೋಶ, ಅವ್ರ ಕಂಡ್ರೆ ಯಾಕೆ ಹೊಟ್ಟೆ ಕಿಚ್ಚು? ಸೊ ಶಾಸಕರೇ GT ದೇವೇಗೌಡ್ರೆ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸುಜಯ್ ಅವ್ರ ಹತ್ರ ನಾನು ಸುಮಾರು ದಿನಗಳಿಂದ ಮಾತಾಡಿದ್ದೆ, ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಕೂಡ ಮಾಡಿದ್ದ. ಇವತ್ತು ಕೂಡ ಅದೇ ನೈಸಲೇ ಮಾತಾಡ್ತಾ ಇದ್ದಾನೆ.
ಸೊ ನೀವು ಮಾಡಿಸ್ತೀರಾ ಇಲ್ಲ ನೆಕ್ಸ್ಟ್ ಎಲೆಕ್ಷನ್ ನಿಂತ್ಕೊಳಕ್ಕೆ ಬಂದಾಗ ಇದೇ ಅಜೆಂಡವಾಗಿ ನಾನು ಕೇಳಬೇಕಾಗಿ ಬರುತ್ತೆ. ನಿಮ್ಮ ಎಲೆಕ್ಷನಲ್ಲೇ ತುಂಬ ನಾನು ಹೋರಾಡಿದ್ದೆ, ನಾನು ತುಂಬ ಕೆಲಸ ಮಾಡಿದ್ದೆ ಅಲ್ವಾ? ನಿಮ್ಮ ಎಲ್ಲ ಅಭಿಮಾನಿಗಳಿಗೂ ಎಲ್ಲ ಫಾಲೋವರ್ಸ್ಗೂ ಕೂಡ ನಾನು ಯಾರು ಅಂತ ಗೊತ್ತು. ಅಂದರೆ ಜನ ನಮಗೆ ಕುಡಿಯೋಕೆ ನೀರಿಲ್ಲ ಅಂದಾಗ ನಮ್ಗೆ ಸಿಟ್ಟು ಬರುತ್ತೆ ರೀ. ನಾನು ಯಾವತ್ತೂ ನಿಮ್ಮ ಮನೆಗಳ ಮುಂದೆ ಬಂದು ನಿಂತಿಲ್ಲ, ನಾನು ನಿಮ್ಮ ಎಲೆಕ್ಷನ್ಗೆ ತುಂಬ ಓಡಾಡಿದ್ದೀನಿ. ಬಟ್ ಇದು ಕೂಡ ಸೀರಿಯಸ್ ಕ್ವಶನು.
ಎಲ್ಲ ಟೆಕ್ನಾಲಜಿ ಐತೆ.
ಏನ್ರಿ ಇದು? ಹಾಂ, ಅಲ್ಲಿರುವಂಥ ಮನೆಗಳಿಗೆ ನೀರು ಕೊಡಬೇಕು.
ಅಲ್ಲ, ಇವರೆಲ್ಲ ಚೈನಾನೋ ಜಪಾನೋ ಅಥವಾ ಮತ್ತೊಂದು ಬೇರೆ ಕಡೆಯಿಂದ ಬರೋರು ಅಂತ ಕಾಣ್ತಾರೆ.
ಅಲ್ಲಿರೋ ನೋಡಿ, ಇಲ್ಲಿಂದ ನೋಡಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿರೋ ಮನೆಗಳಿಗೆ ನೀರು ಕೊಡಬೇಕು. ಇದನ್ನಲ್ಲಿ ರೋಡಿಂದ ಡಿಗ್ ಮಾಡ್ಕೊಂಡು ಹೋಗಬೇಕು. ಆ ಡಿಗ್ ಮಾಡೋಕ್ಕೆ ಮಿಷನ್ ಸಿಗ್ತಾ ಇಲ್ಲ ಅಂತ ಸುಜಯ್ ಅವರು ಹೇಳ್ತಾ ಇದ್ದಾರೆ. GT Deve Gowda ಅದೇನು ತರಿಸ್ಕೊಟ್ಬಿಟ್ರೆ ಇಲ್ಲ ಅಂದ್ರೆ ಆಗಲ್ಲ ಅಂದ್ರೆ ಇದೇನು ಅಂತ ಫೋಟೋ ಕಳಿಸಿ, ಅದು ಯಾವುದು ಮಿಷನ್ ತರಿಸ್ಬಿಡವ ಆ ಕಡೆ ನಾವು. ಹಾಂ, ಇಲ್ಲಿಂದ ಅಲ್ಲಿರುವಂತಹ ಮನೆಗಳೇನು ಕಾಣಿಸ್ತಾ ಇದೆಯೋ ಅಲ್ಲಿಗೆ ಒಂದು 500 ಮೀಟ್ರ್ ಇದೆಯಲ್ಲ, ಅಲ್ಲಿಗೆ ನೀರು ಸಪ್ಲೈ ಆಗಬೇಕು. ಸಪ್ಲೈ ಆಗ್ತಿಲ್ಲ, ಜನಗಳೆಲ್ಲ ಟ್ಯಾಂಕಲ್ಲಿ ಹೊಡ್ಸ್ಕೊತಾ ಇದ್ದಾರೆ ಅಂತ ಇವ್ರುಗಳ ಕಂಪ್ಲೇಂಟು. ಹಾಗೆ ಸುಜಯ್ ಅವ್ರ ಹತ್ರ ಮಾತಾಡಿದಾಗಲೂ ಕೂಡ ನನಗೆ ಪ್ರಾಮಿಸ್ ಮಾಡಿದ್ದವರು.
ಇಲ್ಲ ಸುಮ್ಮನಿರಿ, ಇವ್ರಿಗೆ ಕಾನೂನಲ್ಲಿ ಬಗ್ಸೋಣ, ಕಾನೂನಲ್ಲಿ ರಿಟ್ ಪಿಟಿಷನ್ಸ್ ಹಾಕೊಂಡು ಅವ್ರ ಸೀಟ್ಗೆ ಕುತ್ಕೆ ತಂದ್ರೆ ಸರಿ ಆಗ್ತಾರೆ.
ಎಸ್, ನೋಡಿ ಇಲ್ಲಿ ಕುಡಿಯೋ ನೀರು ಕೊಡಬೇಕು. ಸೊ ಈ ಜಾಗಕ್ಕೆ ಒಂದು 500 ಮೀಟರ್ ಆಗುತ್ತೆ. ಒಂದು ಡಿಗ್ ಮಾಡೋದಕ್ಕಾಗಲ್ಲ, ಮಿಷಿನ್ ಸಿಗ್ತಾ ಇಲ್ಲ ಅಂತ ನಾಟಕ ಆಡ್ತಾನೆ ಆ ಅಧಿಕಾರಿ ಅಂತಂದ್ರೆ ಅದು ನಾಟಕ ಅಲ್ಲ, ಬೇರೆ ಯಾರೋ ಹೇಳಿರ್ತಾರೆ ಅಂತ. ಅಂತ ಜನಗಳಿದಾರಲ್ಲ, ಇಲ್ಲಿರೋ ಜನಗಳಿಗೆ ನೀರು ಕೊಡಬೇಕು. ಇಲ್ಲಿಂತ ಗ್ರಾಮಸ್ಥರು ನೀರು ಕೇಳ್ತಾ ಇದ್ದಾರೆ, ಕುಡಿಯೋ ನೀರು ಕೊಡ್ತಾ ಇಲ್ಲ. ಇದೇನ ಪೈಪು?
ಇದೇ ಪೈಪು,
ಈ ಪೈಪ್ ಎಲ್ಲಿಗೆ ಹೋಗ್ಬೇಕು ಇವಾಗ?
ಈ ಪೈಪು ಈ ರೋಡಿಂದ ಹೋಗ್ಬೇಕು.
ಹಾಂ, ಒಳಗಡೆ ಹಾಕೊಂಡು ಹಿಂಗೆ ಹೋಗ್ಬೇಕಾ? ಹಾಂ
ಅಲ್ಲಿ ಆ ಮನೆಗಳಿದೆಯಲ್ಲ,
ಅಲ್ಲಿ ಆ ಮನೆಗಳು ತೆಗ್ದು.
ಹಾಂ,
ಏನ್ ಹಬ್ಬ ಅಂದ್ರೆ ಒಂದು 500 ಮೀಟ್ರು ಆಗಲ್ಲ, 500 ಮೀಟರ್ಸು ಆಗಲ್ಲ.
ಹೌದು. ಅಲ್ಲ, ಮತ್ತೆ ಮಿಷಿನ್ ಯಾವುದು? ಡಿಗ್ ಮಾಡೋ ಮಿಷಿನಾ? ಏನಕ್ಕೆ?
ಅಲ್ಲ, ಇಲ್ಲಿ HD machine underground dig ಮಾಡ್ತೀವಿ ಅಂದ್ರು.
ಹಾಂ
ಅದು ಬೇಡ, ರೋಡ್ ಕಟ್ ಮಾಡಕ್ಕೆ ಪರ್ಮಿಷನ್ಗೆ ಅಪ್ಲೈ ಮಾಡಿದೀವಿ, 30,000 33,000 ಕಟ್ಟಿದೀವಿ ಅಂತ ಲೆಟ್ರು ಕಳ್ಸಿದ್ದಾರೆ.
ಹಾಂ ಹಾಂ,
ಇವ್ರು ಏನು ಡಿಗ್ ಮಾಡ್ತಾ ಇಲ್ಲ. ಇದು HD ಡಿಗ್ ಮಾಡಕ್ ಮಿಷಿನ್ ಏನಾದ್ರು ಫಾರಿನ್ ಇಂದ ತರ್ಬೇಕಾ, ಇಂಪೋರ್ಟ್ ಮಾಡಿಸ್ತಾ ಇದಾರ?
ಅಲ್ಲಪ್ಪ, ಏನು ಅಷ್ಟು ಟೆಕ್ನಾಲಜಿ ನಮ್ಮ ಇಂಡಿಯಾದಲ್ಲಿ ಇಲ್ವಾ?
ಎಲ್ಲ ಟೆಕ್ನಾಲಜಿ ಐತೆ.
ಏನ್ರಿ ಇದು? ಹಾಂ, ಅಲ್ಲಿರುವಂಥ ಮನೆಗಳಿಗೆ ನೀರು ಕೊಡಬೇಕು.
ಅಲ್ಲ, ಇವರೆಲ್ಲ ಚೈನಾನೋ ಜಪಾನೋ ಅಥವಾ ಮತ್ತೊಂದು ಬೇರೆ ಕಡೆಯಿಂದ ಬರೋರು ಅಂತ ಕಾಣ್ತಾರೆ.
ಅಲ್ಲಿರೋ ನೋಡಿ, ಇಲ್ಲಿಂದ ನೋಡಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿರೋ ಮನೆಗಳಿಗೆ ನೀರು ಕೊಡಬೇಕು. ಇದನ್ನಲ್ಲಿ ರೋಡಿಂದ ಡಿಗ್ ಮಾಡ್ಕೊಂಡು ಹೋಗಬೇಕು. ಆ ಡಿಗ್ ಮಾಡೋಕ್ಕೆ ಮಿಷನ್ ಸಿಗ್ತಾ ಇಲ್ಲ ಅಂತ ಸುಜಯ್ ಅವರು ಹೇಳ್ತಾ ಇದ್ದಾರೆ. GT Deve Gowda ಅದೇನು ತರಿಸ್ಕೊಟ್ಬಿಟ್ರೆ ಇಲ್ಲ ಅಂದ್ರೆ ಆಗಲ್ಲ ಅಂದ್ರೆ ಇದೇನು ಅಂತ ಫೋಟೋ ಕಳಿಸಿ, ಅದು ಯಾವುದು ಮಿಷನ್ ತರಿಸ್ಬಿಡವ ಆ ಕಡೆ ನಾವು. ಹಾಂ, ಇಲ್ಲಿಂದ ಅಲ್ಲಿರುವಂತಹ ಮನೆಗಳೇನು ಕಾಣಿಸ್ತಾ ಇದೆಯೋ ಅಲ್ಲಿಗೆ ಒಂದು 500 ಮೀಟ್ರ್ ಇದೆಯಲ್ಲ, ಅಲ್ಲಿಗೆ ನೀರು ಸಪ್ಲೈ ಆಗಬೇಕು. ಸಪ್ಲೈ ಆಗ್ತಿಲ್ಲ, ಜನಗಳೆಲ್ಲ ಟ್ಯಾಂಕಲ್ಲಿ ಹೊಡ್ಸ್ಕೊತಾ ಇದ್ದಾರೆ ಅಂತ ಇವ್ರುಗಳ ಕಂಪ್ಲೇಂಟು. ಹಾಗೆ ಸುಜಯ್ ಅವ್ರ ಹತ್ರ ಮಾತಾಡಿದಾಗಲೂ ಕೂಡ ನನಗೆ ಪ್ರಾಮಿಸ್ ಮಾಡಿದ್ದವರು.
ಇಲ್ಲ ಸುಮ್ಮನಿರಿ, ಇವ್ರಿಗೆ ಕಾನೂನಲ್ಲಿ ಬಗ್ಸೋಣ, ಕಾನೂನಲ್ಲಿ ರಿಟ್ ಪಿಟಿಷನ್ಸ್ ಹಾಕೊಂಡು ಅವ್ರ ಸೀಟ್ಗೆ ಕುತ್ಕೆ ತಂದ್ರೆ ಸರಿ ಆಗ್ತಾರೆ.
ಎಸ್.
ಇದು wrightnews.